ಭಾರತ ದೇಶದ ಅತಿದೊಡ್ಡ ಮನರಂಜನಾ ಪಾರ್ಕ್ ವಂಡರ್ ಲಾದಲ್ಲಿ ಎಲ್ಇಡಿ ಆಧಾರಿತ ಮಿಷನ್ ಇಂಟರ್ ಸ್ಟೆಲ್ಲಾರ್ ಅನ್ನು ಅನಾವರಣಗೊಳಿಸಲಾಗಿದೆ ಎಂದು ವಂಡರ್ಲಾ ಪಾರ್ಕ್ನ ಮುಖ್ಯಸ್ಥ ರುದ್ರೇಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಿಷನ್ ಇಂಟರ್ ಸ್ಟೆಲ್ಲಾರ್ ಎಲ್ಇಡಿ ಆಧಾರಿತ ಇಮ್ಮರ್ಸಿವ್ ಸ್ಕ್ರೀನ್ ಸ್ಪೇಸ್ ಥಿಯೇಟರ್ ಆಗಿದ್ದು, ಬಾಹ್ಯಾಕಾಶದಲ್ಲಿನ ನೋಟವನ್ನು ಶಬ್ದ ಸಹಿತ ನೋಡುವ ಅನುಭವವನ್ನು ನೀಡುತ್ತದೆ ಎಂದರು. ಒಟ್ಟು 8 ನಿಮಿಷಗಳ ಈ ವ್ಯವಸ್ಥೆಯು ಮುಂದಿನ ಪೀಳಿಗೆಯ ಫ್ಲೈಯಿಂಗ್ ಸ್ಪೇಸ್ ವಾಯೇಜ್ ಅನುಭವನ ನೀಡಲಿದ್ದು, ವಂಡರ್ಲಾ ಇದನ್ನು ಸಾರ್ವಜನಿಕರಿಗೆ ಹೆಮ್ಮೆಯಿಂದ ಪರಿಚಯಿಸುತ್ತದೆ. ಸಂದರ್ಶಕರನ್ನು ನಕ್ಷತ್ರಗಳಿಂದ ಹೊರಗೆ ಕೊಂಡೊಯ್ಯುವ ಅನುಭವ ವಂಡರ್ಲಾ ಪ್ರೇಮಿಗಳಿಗೆ ಲಭಿಸಲಿದೆ ಎಂದು ಭರವಸೆ ನೀಡಿದರು. ಸದರಿ ವ್ಯವಸ್ಥೆಯು 22 ಮೀಟರ್ಗೆ 15 ಮೀಟರ್ನ ಎಲ್ಇಡಿ ಪರದೆಯನ್ನು ಹೊಂದಿದ್ದು, 3500 ಚದರ ಅಡಿಯ ಬಾಹ್ಯಾಕಾಶ ನೌಕೆಯ ಸವಾರಿಯ ಅನುಭವವನ್ನು ಸವಾರರಿಗೆ ನೀಡುವುದು. 60 ಮಂದಿ ಏಕಕಾಲದಲ್ಲಿ ಕುಳಿತು ನೋಡುವ ಹೈಡ್ರಾಲಿಕ್ ಲಿಫ್ಟ್ ಆಸನ ವ್ಯವಸ್ಥೆಯು ಸವಾರರನ್ನು 40 ಅಡಿ ಎತ್ತರಕ್ಕೆ ಏರಿಸಿ, ಗಾಳಿಯಂತಹ ಪರಿಸರದ ಪರಿಣಾಮಗಳೊಂದಿಗೆ ಹಾರಾಟದ ಸಂವೇದನೆ ನೀಡುವುದು ಎಂದು ಹೇಳಿದರು. 46,000 ವ್ಯಾಟ್ ಧ್ವನಿ ವ್ಯವಸ್ಥೆ ಹೊಂದಿರುವ ಮಿಷನ್ ಇಂಟರ್ ಸ್ಟೆಲ್ಲಾರ್ 23 ಮೀಟರ್ ಎತ್ತರದ ಛಾವಣಿಯೊಂದಿಗೆ 8 ಅಂತಸ್ತಿನ ಗುಮ್ಮಟ ಆಕಾರದ ರಚನೆಯೊಳಗೆ ರಚನೆಯಾದ ಹಾಲ್ ಮತ್ತು ಕ್ಯೂ ಪ್ರದೇಶವು ಹವಾನಿಯಂತ್ರಿತವಾಗಿದ್ದು, ದೇಶದ ಮೊದಲ ಆರಾಮದಾಯಕ ಬ್ಯಾಕ್ಕೋರ್ಟ್ ಮಿಷನ್ ಇಂಟರ್ ಸ್ಟೆಲ್ಲಾರ್ ಅನುಭೂತಿ ನೀಡುತ್ತದೆ ಎಂದು ತಿಳಿಸಿದರು. ಈಗ ರಾತ್ರಿ 10ರವರೆಗೆ ಮನರಂಜನೆ ಪಡೆಯುವ ಅವಕಾಶವಿದ್ದು, ಹೆಚ್ಚುವರಿ ₹200 ಶುಲ್ಕ ಪಾವತಿಸಬೇಕಾಗುವುದು. ವಿದ್ಯಾರ್ಥಿಗಳಿಗೆ ಶೇಕಡಾ 25ರಷ್ಟು ರಿಯಾಯಿತಿ ದೊರೆಯುವುದು. ಅಲ್ಲದೆ ವಂಡರ್ಲಾದ ಬುಕ್ಕಿಂಗ್ ಕಚೇರಿಯ ಮೂಲಕ ಲಭ್ಯವಿರುವ ವಿಶೇಷ ರಿಯಾಯಿತಿ ಮೂಲಕ ಟಿಕೆಟ್ ಪಡೆಯಬಹುದಾಗಿದೆ ಎಂದರು. ಮಂಡ್ಯದ ಅಧಿಕೃತ ವ್ಯವಹಾರ ಅಭಿವೃದ್ಧಿ ಪಾಲುದಾರರಾದ ಎಸ್ಎಸ್ ಎಂಟರ್ಪ್ರೈಸಸ್, 7ನೇ ಅಡ್ಡರಸ್ತೆ, ಸುಭಾಷ್ ನಗರ, ಮಂಡ್ಯ ಇಲ್ಲಿ ರಿಯಾಯಿತಿ ಬೆಲೆಗೆ ಟಿಕೆಟ್ ಖರೀದಿ ಮಾಡಬಹುದಾಗಿದೆ.
ವಂಡರ್ಲಾ 2005 ಅಕ್ಟೋಬರ್ನಲ್ಲಿ ಪ್ರಾರಂಭ ಮಾಡಿದ್ವಿ ನಾವು ಬೆಂಗಳೂರು ಹತ್ರ, ಅಂದರೆ ಬಿಡದಿ ಹತ್ರ. ಪ್ರಾರಂಭ ಮಾಡಿದಾಗ್ಲಿಂದ ಇಲ್ಲಿವರೆಗೂ ಸುಮಾರು ಆಲ್ಮೋಸ್ಟ್ ಅರೌಂಡು 2.5 ಕೋಟಿ ಜನ ಬಂದಿದ್ದಾರೆ. ಒಟ್ಟು ನಮ್ಮದು 4 ಪಾರ್ಕ್ ಇದೆ, ಈಗ 5ನೇ ಪಾರ್ಕ್ ಪ್ರಾರಂಭ ಆಗ್ತಾ ಇದೆ. 4 ಪಾರ್ಕು ಬೆಂಗಳೂರಿನಲ್ಲಿ ಒಂದಿದೆ, ಕೊಚ್ಚಿ, ಹೈದರಾಬಾದ್, ಹಾಗೆ ಇನ್ನೊಂದು ಭುವನೇಶ್ವರಲ್ಲಿ ಹೋದ ವರ್ಷ ಓಪನ್ ಮಾಡಿದ್ವಿ. ಈ 4 ಪಾರ್ಕ್ಗಳಿಂದ ಸೇರಿ ಆಲ್ಮೋಸ್ಟ್ 4 ಕೋಟಿ 30 ಲಕ್ಷ ಜನ ಬಂದಿದ್ದಾರೆ ಇದುವರೆಗೆ ಪ್ರವಾಸಿಗರು. ಅದು ನಮ್ಮ ಕರ್ನಾಟಕದವರು ಇರ್ಬೋದು, ನೆರೆಯ ರಾಜ್ಯಗಳಿಂದ ಇರ್ಬೋದು, ಇಂಟರ್ನ್ಯಾಷನಲ್ ಟೂರಿಸ್ಟ್ ಕೂಡ ಬರ್ತಾ ಇದ್ದಾರೆ. ವಂಡರ್ಲಾ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಾರಂಭ ಆಗಿರುವಂತಹ ಒಂದು ಅಮ್ಯೂಸ್ಮೆಂಟ್ ಪಾರ್ಕ್. ಬೇಸಿಕಲಿ ನಾವು ನಮ್ಮ ಒಂದು ಇಂಟೆನ್ಷನ್ ಏನಿತ್ತು ಅಂತ ಹೇಳಿದ್ರೆ, ಪ್ರಪಂಚದಲ್ಲಿ ಬಹಳಷ್ಟು ಅಮ್ಯೂಸ್ಮೆಂಟ್ ಪಾರ್ಕ್ಗಳಿದೆ ವಿದೇಶಕ್ಕೆ ಹೋದರೆ, ಆದರೆ ಬೆಂಗಳೂರು ಅಥವಾ ಒಂದು ನಮ್ಮ ದೇಶದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವುದೋ ಒಂದು ಅಮ್ಯೂಸ್ಮೆಂಟ್ ಪಾರ್ಕ್ ಇರಲಿಲ್ಲ ಆ ಒಂದು ಸಮಯದಲ್ಲಿ. ಹಾಗಾಗಿ ನಾವು ಈ ಒಂದು ಪಾರ್ಕ್ನ ಮಾಡಿದ್ವಿ. ಉತ್ತಮವಾದಂಥ ಪ್ರತಿಕ್ರಿಯೆ ಸಿಕ್ತು. ನಮ್ಮಲ್ಲಿರುವಂಥ ರೈಡ್ಗಳು ಏನಿದೆ, ನಮ್ಮಲ್ಲಿರುವಂಥ ಆಟಿಕೆಗಳು ಏನಿದೆ, ಅದು ಸುಮಾರು ಒಂದು 70ರಿಂದ 75% ಎಲ್ಲ ಇಂಪೋರ್ಟೆಡ್ ರೈಡ್ಸು. ಇಟಾಲಿಯಿಂದ, ಜರ್ಮನಿಯಿಂದ, ಅಮೆರಿಕಾಯಿಂದ, ಆಮದು ಮಾಡಿಕೊಂಡಿರುವಂತಹ ರೈಡ್ಸು. ಈ ರೈಡ್ಸ್ಗಳು ಮುಖ್ಯವಾದ ಉದ್ದೇಶ ಏನಂತ ಹೇಳಿದ್ರೆ, ಇದರಲ್ಲಿ ನಿಮಗೆ ಅಂತಾರಾಷ್ಟ್ರೀಯ ಗುಣಮಟ್ಟವನ್ನು ಕಾಯ್ದುಕೊಳ್ಳುತ್ತೆ. ಯಾವುದೇ ರೀತಿಯಲ್ಲಿ ಸೇಫ್ಟಿನಲ್ಲಿ ಕಾಂಪ್ರಮೈಸ್ ಆಗೋದಿಲ್ಲ. ಬರುವಂಥ ಪ್ರವಾಸಿಗರು ಅದರಲ್ಲಿ ಕೂತ್ಕೊಂಡು ಮೋಜು ಮಾಡಿ ಅವ್ರದ್ದು ಏನು ದುಗುಡ ಇದೆ, ಸ್ಟ್ರೆಸ್ ಇದೆ, ಅದನ್ನು ರಿಲೀಸ್ ಮಾಡ್ಕೊಂಡು ಹೋಗುವಂಥ ಒಂದು ಉದ್ದೇಶ. ನಮ್ಮಲ್ಲಿ ವಾಟರ್ ರೈಡ್ಸ್ ಇದೆ. ವಾಟರ್ ರೈಡ್ಸು ಕೂಡ ಅದರಲ್ಲಿ ನಾವು ಯೂಸ್ ಮಾಡುವಂಥ ಎಂಟೈರ್ ವಾಟರ್ ಏನಿದೆ RO treated water ಇರುತ್ತೆ, ರಿವರ್ಸ್ ಆಸ್ಮೋಸಿಸ್ ಟ್ರೀಟೆಡ್. ಯಾಕೆಂದರೆ ನಾರ್ಮಲಿ ಶುದ್ಧವಾದಂಥ ನೀರು ಸಿಗೋದು ತುಂಬ ಕಷ್ಟ. ಹಾಗಾಗಿ ನಾವೇನು ಮಾಡಿದ್ದೀವಿ, RO treatment ಹಾಕಿದ್ದೀವಿ, ಪ್ಲಾಂಟ್ ಹಾಕಿದ್ದೀವಿ. ಹಾಗಾಗಿ ನಮ್ಮಲ್ಲಿರುವಂಥ ಪೂಲ್ಸ್ ಇರ್ಬೋದು, ಸ್ಲೈಡ್ಸ್ ಇರ್ಬೋದು, ಸ್ಪ್ಲ್ಯಾಶ್ ಇರ್ಬೋದು, ಎಲ್ಲೇ ವಾಟರ್ನ ನಾವು ಎಂಜಾಯ್ ಮಾಡಿದ್ರೆ ಅಲ್ಲಿರೋದೆಲ್ಲ ವಾಟರ್ಸು RO treated water. ಅದರಲ್ಲಿ ನಾವು ಅಂತಾರಾಷ್ಟ್ರೀಯ ಗುಣಮಟ್ಟದ ISI ಇದರ ಪ್ರಕಾರನೇ ನಾವು ಆ ಒಂದು ಗುಣಮಟ್ಟವನ್ನು ಮೇಂಟೈನ್ ಮಾಡ್ತಾ ಇದ್ದೀವಿ. ಈ ಒಂದು ಪತ್ರಿಕಾಗೋಷ್ಠಿ ನಾವು ಇವತ್ತು ಮಂಡ್ಯದಲ್ಲಿ ಮಾಡೋದಕ್ಕೆ ಉದ್ದೇಶ ಏನಂತ ಹೇಳಿದ್ರೆ, ಒಂದು ಹೊಸ ರೈಡ್ನ ನಾವು ಅನ್ವೇಷಣೆ ಮಾಡಿದ್ವಿ, ಒಂದು ಹೊಸ ರೈಡ್ನ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಅದರಲ್ಲಿ ಏನಂತ ಹೇಳಿದ್ರೆ, ಇಮ್ಮರ್ಸಿವ್ ರೈಡು ಮಿಷನ್ ಇಂಟರ್ಸ್ಟೆಲ್ಲಾರ್ ಅಂತ ಹೇಳ್ಬಿಟ್ಟು ಸುಮಾರು ಒಂದು 38 ಕೋಟಿ ರೂಪಾಯಿನ ವಿನಿಯೋಗ ಮಾಡಿ ಅದರಲ್ಲಿ ನಾವು ಆ ರೈಡ್ನ ಮಾಡ್ಕೊಂಡಿದ್ದೀವಿ. ಅದೇನೆಂದರೆ LED screen ಮೇಲೆ ಪ್ರೊಜೆಕ್ಟ್ ಆಗುತ್ತೆ, ನಿಮ್ಮನ್ನು 50 ಅಡಿ ಎತ್ತರಕ್ಕೆ ಕರ್ಕೊಂಡೋಗಿ ಒಂದು ಸ್ಪೇಸ್ ಒಳಗಡೆ ಬಿಟ್ಟಂತಹ ಅನುಭವ ಆಗುತ್ತೆ. ಅದರಲ್ಲಿ ನೀವು ನೋಡಬೇಕಾಗಿ ಆ್ಯಕ್ಚುಲಿ ನೀವು ಅದರಲ್ಲಿ ತಲೆಂದ್ರಾಗ್ಬಿಡ್ತೀರ. ಇಮ್ಮರ್ಸಿವ್ ರೈಡ್ ಅಂತ ಕರಿತೀವಿ ನಾವು. ಅದು ಇಂಟರ್ನ್ಯಾಷನಲಲ್ಲಿ ಬಹಳ ದೇಶಗಳಲ್ಲಿದೆ, ಬೇರೆ ಕಡೆ ಇಂಡಿಯಾದಲ್ಲಿ ಎಲ್ಲೂ ಇರಲಿಲ್ಲ. ಭಾರತದಲ್ಲಿ ಇದು ಪ್ರಪ್ರಥಮವಾಗಿ ನಾವು ಇದನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇದರಲ್ಲಿ ಮುಖ್ಯವಾಗಿ ಏನಂತ ಹೇಳಿದ್ರೆ, ಭೂಮಂಡಲ ಹೇಗಿದೆ, ಸೌರಶಕ್ತಿ, ಸೂರ್ಯವ್ಯೂಹ ಹೇಗಿದೆ, ಒಳಗಡೆ ಹೋದರೆ ಏನೇನಿರುತ್ತೆ ಅನ್ನೋದನ್ನು ನಾವು ಅದರಲ್ಲಿ ಪ್ರೊಜೆಕ್ಟ್ ಮಾಡಿದ್ದೀವಿ. ನೀವು ಅದ್ರಲ್ಲಿ ಹೋಗ್ಬೇಕಾದ್ರೆ ನಿಮಗೆ ಒಂದು ರೀತಿ ಅದರಲ್ಲಿ ನಿಮ್ಗೆ ತುಂಬ ಭಯ ಆಗುವಂಥದ್ದು ಏನಿಲ್ಲ. ಬಟ್ ಆದರೆ ನೀವು ಅದನ್ನು ನೋಡ್ತಾ ಇದ್ರೆ ನಿಮ್ಗೆ ಒಂದು ಅದ್ಭುತವಾಗಿರುತ್ತೆ. ಅದು ನೀವು ಒಂದು ಸ್ಪೇಸ್ ಶಟ್ಲ್ ಒಳಗಡೆ ಇದ್ದಂಗೆ ನಿಮಗೆ ಕಾಣಿಸುತ್ತೆ ಅದು. ಈ ಒಂದು ರೈಡ್ನ ಸುಮಾರು 60 ಜನ ಕೂತ್ಕೊಂಡು ವೀಕ್ಷಣೆ ಮಾಡ್ಬೋದು. ಅದರಲ್ಲಿ ಏನಂದರೆ ಕೆಲವೊಂದು ಹೈ ರಿಸ್ಟ್ರಿಕ್ಷನ್ ಇರುತ್ತೆ, ಬೇರೆ ಯಾವುದೇ ರೀತಿಯ ರಿಸ್ಟ್ರಿಕ್ಷನ್ ಇರೋದಿಲ್ಲ. ಅಂತಾರಾಷ್ಟ್ರೀಯ ಗುಣಮಟ್ಟ ಇರೋದ್ರಿಂದ ಇದು ಸೇಫ್ಟಿಗೆ ತುಂಬ ಪ್ರಾಮುಖ್ಯತೆಯನ್ನು ಕೊಟ್ಟುಕೊಳ್ಳಲಾಗಿದೆ. ಇಲ್ಲಿ ನಮ್ಮ ಮಂಡ್ಯದಲ್ಲಿ ಬಹಳಷ್ಟು ಸಾರ್ವಜನಿಕರು, ಅಂದರೆ ನಮಗೆ ಬರ್ತಾ ಇರುವಂತಹ ಸಾರ್ವಜನಿಕರು ಮಂಡ್ಯದಿಂದ ಬರ್ತಾ ಇರೋರಿಗೆ ಡೈರೆಕ್ಟಾಗಿ ಬಂದರೆ ಏನು ಡಿಸ್ಕೌಂಟ್ ಸಿಗೋದಿಲ್ಲ. ನಮ್ಮಲ್ಲಿ ಈಗ ನನ್ನ ಪಕ್ಕದಲ್ಲಿ ಕೂತಿದ್ದಾರೆ, ಇವರು ನಮ್ಮ ಮಂಡ್ಯ BDP Tejas ಅಂತ ಹೇಳ್ಬಿಟ್ಟು, ಇವ್ರದ್ದು ಆಫೀಸ್ ಮಂಡ್ಯದಲ್ಲೇ ಇದೆ. ಇವರು ಇಲ್ಲಿಂದ ಬರುವಂಥ ಇಬ್ಬರಾಗಿರಲಿ, ಒಬ್ಬರಾಗಿರಲಿ, 10 ಜನ ಆಗಿರಲಿ, ಅವ್ರಿಗೆ 25%ವರೆಗೂ ಡಿಸ್ಕೌಂಟ್ ಕೊಟ್ಟು ನಮ್ಮ ವಂಡರ್ಲಾ ಪಾರ್ಕ್ಗೆ, ಯಾವುದೇ ಪಾರ್ಕ್ ಆದರೂ ಸರಿ, ಬೆಂಗಳೂರು ಆಗಿರ್ಬೋದು, ಕೊಚ್ಚಿ ಆಗಿರ್ಬೋದು, ಹೈದರಾಬಾದ್ ಅಥವಾ ಭುವನೇಶ್ವರ ಆದರೂ ಕೂಡ ಎಲ್ಲ ಪಾರ್ಕ್ಗೂ ಇಲ್ಲಿಂದನೇ ಅವರು ಟಿಕೆಟ್ ವಿತರಣೆ ಮಾಡ್ತಾರೆ. ನೀವೇನಾಗುತ್ತೆ ಅಂದ್ರೆ, ಸಾಮಾನ್ಯವಾಗಿ ಬೆಂಗಳೂರಿಗೆ ನಮ್ಮ ಪಾರ್ಕಿಗೆ ಬಂದಾಗ ನಿಮಗೆ ಸ್ವಲ್ಪ ಕ್ಯೂ ನಿಂತಬೇಕಾಗತ್ತೆ, ಆ ಕ್ಯೂನಲ್ಲಿ ಟಿಕೆಟ್ ತೊಗೋಬೇಕಾಗತ್ತೆ. ಇವೆಲ್ಲ ಏನೂ ಇರೋದಿಲ್ಲ. ಇಲ್ಲೇ ಟಿಕೆಟ್ ತೊಗೊಳ್ತು ಅಂತ ಹೇಳಿದ್ರೆ ನೀವು ಡೈರೆಕ್ಟಾಗಿ ಪಾರ್ಕಿಗೆ ಎಂಟ್ರಿ ತೊಗೋಬೋದು.
ಹೆಚ್ಚಿನ ಮಾಹಿತಿಗೆ ತೇಜಸ್ ಗೌಡ ಎಸ್ಐ ಮೊಬೈಲ್ ಸಂಖ್ಯೆ 9632124666 73490911424ಗೆ ಸಂಪರ್ಕಿಸುವಂತೆ ಕೋರಿದರು.
Tejas, Mandya business developing partner. Sir, office address ಬಂದು 7th cross, Subhash Nagar, Mandya.
ಸರ್, ಏನಂದರೆ ನೀವು ನಾರ್ಮಲಾಗಿ ಹೋಗ್ತೀನಿ ಅಂತಂದರೆ ಡಿಸ್ಕೌಂಟ್ ಸಿಗಲ್ಲ ನಿಮಗೆ. ಅದೇ ನಮ್ಮ ಕಡೆಯಿಂದ ಬುಕ್ ಮಾಡ್ಕೊಂಡು ಹೋಗ್ತೀನಿ ಅಂದರೆ, ಒನ್ ಡೇ ಮೊದಲೇ ಮಾಡ್ಕೊಂಡ್ರೆ 25%ವರೆಗೂ ಡಿಸ್ಕೌಂಟ್ ಸಿಗುತ್ತೆ ನಿಮಗೆ. ಯಾವಾಗಲೇ ಹೋಗ್ತೀನಿ ಅಂದರೆ, ನೀವು ವೀಕ್ ಡೇಸ್ ಆದರೂ ಹೋಗಿ, ವೀಕೆಂಡ್ ಆದರೂ ಹೋಗಿ, ಯಾವಾಗೇ ಹೋಗ್ತೀನಿ ಅಂದರೆ, ಇಯರ್ ಪೂರ್ತಿ ಯಾವಾಗಾದರೂ ಹೋಗಿ ನೀವು, 25% ಡಿಸ್ಕೌಂಟ್ ಮಾಡ್ಕೊಡ್ತೀವಿ ಸರ್.
ಗೋಷ್ಠಿಯಲ್ಲಿ ವಂಡರ್ಲಾ ಪಾರ್ಕ್ನ ವ್ಯವಹಾರ ಅಭಿವೃದ್ಧಿ ಮುಖ್ಯಸ್ಥ ಫ್ರಾನ್ಸಿಸ್ ಕಸೆವಿಯರ್, ವ್ಯವಹಾರ ಅಭಿವೃದ್ಧಿ ಮಂಡ್ಯ ಪಾಲುದಾರ ತೇಜಸ್ಗೌಡ ಎಸ್ಐ ಇದ್ದರು.